ಸೋಷಿಯಲ್ ಮೀಡಿಯಾದಲ್ಲಿ ಹನುಮಂತ ಮತ್ತು drone pratap ವಿಚಾರವಾಗಿ ಫೇಸ್ಬುಕ್ ಪೇಜಲ್ಲಿ ಯಾವನೋ ಒಬ್ಬ ಕಿಡಿಗೇಡಿ ಹನುಮಂತನಿಗೆ ಓಟು ಬೀಳಬಾರ್ದೆಂದು ತನ್ನ ಕುತಂತ್ರಿ ಬುದ್ಧಿಯಿಂದ ಸೋಷಿಯಲ್ ಮೀಡಿಯಾಗೆ ತಪ್ಪು ಸಂದೇಶವನ್ನ ಕಳಿಸಿದ್ದಾನೆ. ಅವಾಚ್ಯ ಶಬ್ದಗಳನ್ನು ಬಳಸಿ ಮಾತನಾಡಿದ್ದಾನೆ. ಆ ತಪ್ಪು ಮಾಹಿತಿ ಈಗ ವೈರಲ್ ಆಗುತ್ತಿದ್ದು, ಇದರಿಂದ ಹನುಮಂತನವರ ಓಟಿನ ಪ್ರಕ್ರಿಯೆಗಳಲ್ಲಿ ಹನುಮಂತರವರಿಗೆ ಹಿಂದೇಟು ಆಗೋ ಸಾಧ್ಯತೆ ಜಾಸ್ತಿ ಇದೆ ಎಂದು ಹೇಳಲಾಗುತ್ತಿದೆ. ಈ ವಿಚಾರವನ್ನ ಆದಷ್ಟು ಹನುಮಂತನವರ ಅಭಿಮಾನಿಗಳು ಇಂಥವರನ್ನ ಬೆಂಡೆತ್ತುವ ಕಾರ್ಯವನ್ನ ಮಾಡಬೇಕಾಗಿದೆ. ಇದರಿಂದಾಗಿ ಹನುಮಂತನನ್ನ ಗೆಲ್ಲಿಸೋದು ಬಹಳ ಕಷ್ಟ ಆಗ್ಬೋದು ಅಂತ ಜನರು ಮಾತನಾಡಿಕೊಳ್ತಿದ್ದಾರೆ. ಯಾವುದೋ ಒಂದು ಗುಂಪು ಹನುಮಂತರವರನ್ನ ಸೋಲಿಸಬೇಕೆಂದು ಇಂತಹ ದೊಡ್ಡ ಹುನ್ನಾರಕ್ಕೆ ಕೈ ಹಾಕಿದೆ ಎಂಬುದು ತಿಳಿತಾ ಇದೆ. ಇದನ್ನು ನೋಡಿದ ಹನುಮಂತನವರ ಅಭಿಮಾನಿಗಳು ಕೆಂಡಾಮಂಡಲವಾಗಿದ್ದಾರೆ. ಮಕ್ಕಳೇ, ಇದನ್ನ ಯಾರು ಮಾಡ್ತಿದ್ದೀರೋ ಗೊತ್ತಿಲ್ಲ, ನಿಮಗೆ ಬೂಟ್ ಹರಿಯುತ್ತೆ. ಪ್ರತಾಪ್ ಮೋಸ ಮಾಡಿ ಟೋಪಿ ಹಾಕಿರೋನು, ಆದರೆ ಹನುಮಂತ ಆಟ ಚೆನ್ನಾಗಿ ಆಡಿ ಫಿನಾಲೆಗೆ ಬಂದಿರೋದು. ಯಾರನ್ನೋ ತಂದು ಯಾರಿಗೆ ಹೋಲಿಸುತ್ತಿದ್ದೀರಿ? ಹನುಮಂತ ಇದುವರೆಗೂ ಯಾರಿಗೂ ಮೋಸ ಮಾಡುವ ಕೆಲಸ ಮಾಡಿಲ್ಲ. ಈ ಅಡ್ಮಿನ್ ಯಾವನೋ ರಜತ್ನ ಚೀಲ ಇರಬಹುದು. ಲೋ ಅಡ್ಮಿನ್, ನಮ್ಮ ಹನುಮಂತಗೆ ಮತ್ತು ಪ್ರತಾಪ್ಗೆ ಹೋಲಿಕೆ ಮಾಡಬೇಡ. ಹನುಮಂತ 24 ಕ್ಯಾರೆಟ್ ಇದ್ದ ಹಾಗೆ. ಉತ್ತರ ಕರ್ನಾಟಕದವರು ಅಂದ್ರೆ ನಿಮ್ಗೆ ಉರಿಯುತ್ತೆ. ಕಾಗೆಗೂ ಕೋಗಿಲೆಗೂ ಹೋಲಿಸಬೇಡಿ ಅಂತ ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ಕೊಳ್ತಿದ್ದಾರೆ. ಹನುಮಂತ ಜನರ ಮನಸ್ಸು ಗೆದ್ದ ಹಳ್ಳಿ ಹೈದ, ಅವರೇ ಗೆಲ್ಲಬೇಕೆಂಬುದು ನಮ್ಮ ಆಶಯ. ಹನುಮಂತನವರ ಸಾಕಷ್ಟು ಅಭಿಮಾನಿಗಳು ಇಂತಹ ಜನರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ವೋಟ್ ಮಾಡಬೇಕು ಮತ್ತು ಈ ವಿಚಾರವನ್ನ ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.